ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವೇದವ್ಯಾಸಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಹಯಗ್ರೀವಾಯ ನಮಃ. ಅಸ್ಮತ್ ಶ್ರೀಮದ್ಗುರುಚರಣಾರವಿಂದಾಭ್ಯಾಯ ನಮೋ ನಮಃ. ಸಂಕ್ಷಿಪ್ತ ಭಾಗವತ ಪ್ರಾರಂಭ. ಪ್ರಥಮ ಸ್ಕಂದದಲ್ಲಿ ನಾರದರಿಂದ ಪ್ರಾರ್ಥಿತರಾಗಿ ವೇದವ್ಯಾಸ ದೇವರು ಮೋಕ್ಷಾದಿ ಪುರುಷಾರ್ಥವನ್ನೇ ಕೊಡುವಂಥ ಭಾಗವತಾಖ್ಯ ಗ್ರಂಥ ಮಾಡಿ ಶುಕಾಚಾರ್ಯರಿಗೆ ಭಾಗವತ ಉಪದೇಶ ಮಾಡಿದ್ದು, ಪರೀಕ್ಷಿತ್ ರಾಜನು ಬ್ರಾಹ್ಮಣ ಕುಮಾರನಿಂದ ಶಾಪಗ್ರಸ್ತನಾಗಿ ಪರಮ ವೈರಾಗ್ಯದಿಂದ ಭಾಗೀರಥಿ ತೀರಕ್ಕೆ ಬಂದು ಶುಕಾಚಾರ್ಯರ ಸಂದರ್ಶನ ಹೊಂದಿ ಅವರಿಂದ ಭಾಗವತ ಶ್ರವಣ ಮಾಡಿ ಸದ್ಗತಿ ಪಡೆದನೆಂದು ಹೇಳಿದರು. ದ್ವಿತೀಯ ಸ್ಕಂದದಲ್ಲಿ ವಿರಾಟ ಮೂರ್ತಿಯ ಧ್ಯಾನ, ಶ್ರೀಮನ್ನಾರಾಯಣನ ಅವತಾರ ಮೂಲ, ಖಟ್ವಾಂಗರಾಜನ ಚರಿತ್ರೆಯನ್ನು ಹೇಳಿದರು. ತೃತೀಯ ಸ್ಕಂದದಲ್ಲಿ ಕರ್ದಮರ ಪತ್ನಿಯಾದ ದೇವಹೂತಿಯಲ್ಲಿ ಶ್ರೀಹರಿಯು ಕಪಿಲಾವತಾರ ಮಾಡಿ ತತ್ವೋಪದೇಶ ಮಾಡಿದ್ದು ಮತ್ತು ವಿದುರ ಮೈತ್ರೇಯರ ಸಂವಾದವನ್ನು ಹೇಳಿದರು. ಚತುರ್ಥ ಸ್ಕಂದದಲ್ಲಿ ದಕ್ಷನ ಯಜ್ಞವನ್ನು ಹೇಳಿ ಧ್ರುವರಾಯನ ಉತ್ಪತ್ತಿ, ಪೃಥುರಾಜನ ಚರಿತ್ರೆ, ಪುರಂಜನ ರಾಜನ ಆಖ್ಯಾನವನ್ನು ಹೇಳಿದರು. ಪಂಚಮ ಸ್ಕಂದದಲ್ಲಿ ಪ್ರಿಯವ್ರತ ರಾಜಗೆ ಸದ್ಗತಿ, ಜಡ ಭರತನಿಂದ ರಹೂಗಣರಾಯಗೆ ತತ್ವೋಪದೇಶ, ವೃಷಭಾವತಾರ, ಭೂಗೋಳ ಖಗೋಳ ವಿಸ್ತಾರವನ್ನು ಹೇಳಿದರು. ಷಷ್ಠ ಸ್ಕಂದದಲ್ಲಿ ಅಜಾಮಿಳನ ಚರಿತ್ರೆ, ವೃತ್ರಾಸುರನ ವಧೆ, ಏಕೋನ ಪಂಚಾಶನ್ ಮರುದ್ಗಣ ಉತ್ಪತ್ತಿಯನ್ನು ಹೇಳಿದರು. ಸಪ್ತಮ ಸ್ಕಂದದಲ್ಲಿ ಪರೀಕ್ಷಿತ್ ರಾಜನ ಪ್ರಶ್ನಕ್ಕೆ ಉತ್ತರ ರೂಪವಾಗಿ ಶ್ರೀಹರಿಗೆ ಶುಕ್ಲ ಶೋಣಿತ್ ಸಂಬಂಧವಿಲ್ಲವೆಂದು, ವೈಷಮ್ಯಾದಿ ದೋಷಗಳೂ ಇಲ್ಲವೆಂದು ಸಿದ್ಧ ಮಾಡಿ ಹೇಳಿ ಭಕ್ತ ಪ್ರಹ್ಲಾದರಾಜನ ಉತ್ಪತ್ತಿ, ಹಿರಣ್ಯಕಶಿಪುವಿಗೂ ಪ್ರಹ್ಲಾದನಿಗೂ ನಡೆದ ಸಂವಾದ ಕಾಲದಲ್ಲಿ ಶ್ರೀಹರಿಯು ಬ್ರಹ್ಮದೇವರ ವರವಿನಂತೆ ನರಮೃಗ ವೇಷ ಧರಿಸಿಕೊಂಡು ಬಂದು ದೈತ್ಯನನ್ನು ಸಂಹಾರ ಮಾಡಿ ದೇವತೆಗಳಿಂದ ಸ್ತೋತ್ರ ಮಾಡಿಸಿಕೊಂಡು ಭಕ್ತ ಪ್ರಹ್ಲಾದಗೆ ಪಟ್ಟಗಟ್ಟಿ ತ್ರಿಪುರರ ಸಂಹಾರವನ್ನು ಹೇಳಿದರು.
ಅಷ್ಟಮ ಸ್ಕಂದದಲ್ಲಿ ಗಜೇಂದ್ರ ಮೋಕ್ಷವನ್ನು ಹೇಳಿ ದೇವದೈತ್ಯರೂ ಕೂಡಿ ಕ್ಷೀರಾಬ್ಧಿ ಮಥನವನ್ನು ಮಾಡುವ ಸಮಯದಲ್ಲಿ ಶ್ರೀಹರಿಯು ಮೋಹಿನಿ ವೇಷವನ್ನು ಧರಿಸಿಕೊಂಡು ಬಂದು ದೈತ್ಯನನ್ನು ಸಂಹ ದೈತ್ಯರನ್ನು ವಂಚಿಸಿ ದೇವತೆಗಳಿಗೆ ಅಮೃತ ಪ್ರಾಶನ ಮಾಡಿಸಿದ್ದು ಮತ್ತು ವಾಮನಾವತಾರ ಮಾಡಿ ಬಲಿಯನ್ನು ವಾಮನಾವತಾರ ಮಾಡಿ ಬಲಿಯನ್ನು ವಂಚಿಸಿ ದೇವತೆಗಳಿಗೆ ಸ್ವರ್ಗ ಪದವಿಯನ್ನು ಕೊಟ್ಟದ್ದು ಮತ್ತು ಮತ್ಸ್ಯಾವತಾರ ಮಾಡಿ ವೈವಸ್ವತ ಮನುವಿಗೆ ತತ್ವೋಪದೇಶ ಮಾಡಿದ್ದನ್ನು ಹೇಳಿದರು. ನವಮ ಸ್ಕಂದದಲ್ಲಿ ಸೂರ್ಯಚಂದ್ರರ ವಂಶದಲ್ಲಿ ಹುಟ್ಟಿದ ರಾಜರ ವಂಶಾವಳಿಯನ್ನು, ಸುನಸ್ಸೇಪನ ಚರಿತ್ರೆಯನ್ನು, ರಾಮಕೃಷ್ಣರ ಮಹಿಮೆಯನ್ನು ಹೇಳಿದರು. ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣ ಬಾಲಲೀಲಾ, ಪೂತನಿ ಸಂಹಾರ, ಶಕಟಾಸುರ ಭಂಜನ, ಗೋಕುಲದಲ್ಲಿ ರಾಸಕ್ರೀಡಾ ಮಾಡಿದ್ದನ್ನು ಹೇಳಿ, ಕಂಸನ ವಧಾವನ್ನು ಹೇಳಿ, ಪಾಂಡವರ ಪಾಲನೆ ಮಾಡಿ ಭೂಭಾರ ಹರಣ ಮಾಡಿದನೆಂದು ಹೇಳಿದರು. ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣ ಉದ್ಧವ ಸಂವಾದ ಮತ್ತು ತತ್ವೋಪದೇಶ ಮಾಡಿದ್ದನ್ನು ಹೇಳಿ ಹಸ್ತಿನಾವತಿ ರಾಜ್ಯವನ್ನು ಪರೀಕ್ಷಿತ್ ರಾಜಗೆ ಕೊಟ್ಟು ಪಾಂಡವರು ಪರಂಧಾಮಕ್ಕೆ ತೆರಳಿದರೆಂದು ಹೇಳಿದರು. ದ್ವಾದಶ ಸ್ಕಂದದಲ್ಲಿ ಪರೀಕ್ಷಿತ್ ರಾಜಗೆ ಸದ್ಗತಿ, ಮಾರ್ಕಾಂಡೇಯರ ಚರಿತ್ರೆ, ಸರ್ಪಯಾಗದ ಮಹಿಮಾವನ್ನು ಹೇಳಿ ಬಾದರಾಯಣರು ವೇದ ವಿಭಾಗ ಮಾಡಿದ್ದನ್ನು ಹೇಳಿದರು. ನರಹರಿ ವಿಠಲಾಂಕಿತ ಈ ಹನ್ನೆರಡು ಸ್ಕಂದ ಭಾಗವತವನ್ನು ಆದಿನಾರಾಯಣ ಮಾಡಿದ ಅವತಾರ ಲೀಲಾವನ್ನು ಪ್ರತಿದಿನ ತಪ್ಪದಲೇ ಅಂದವರಿಗೆ ಸುಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕೊಟ್ಟು ರಕ್ಷಿಸುವನೆಂದು ಹೇಳಿದ ಅಭಿಪ್ರಾಯ. ಸೂತರು ಶೌನಕಾದಿ ಋಷಿಗಳಿಗೆ ಹೇಳಿದ ಭಾಗವತ ಸಂಕ್ಷಿಪ್ತ ಅಭಿಪ್ರಾಯ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.